ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ lokesh kalkuni. ಸ್ನೇಹಿತರೆ, ಇವತ್ತು ನನ್ನ ಸನ್ಮಿತ್ರ, ಕವಿ ಮಿತ್ರ ಆ, ಸದ್ದಾಂ ತಗ್ಗಹಳ್ಳಿಯವರು ನಮ್ಮ ಜೊತೆ ಇದ್ದಾರೆ. ಇವರು ಗ್ಲೋಬಲ್ ಕಾಲೇಜಿನಲ್ಲಿ, ಮಂಡ್ಯದ ಗ್ಲೋಬಲ್ ಕಾಲೇಜಿನಲ್ಲಿ ವಾಣಿಜ್ಯಶಾಸ್ತ್ರ ಉಪನ್ಯಾಸಕರಾಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ. ಸೇವೆಯನ್ನು ಶಿಕ್ಷಣ ಕ್ಷೇತ್ರದಲ್ಲಿ ಮಾಡ್ತಾ ಬಂದಿದ್ದಾರೆ. ಇವರು ಅನೇಕ ಕವಿಗೋಷ್ಠಿಯಲ್ಲಿ, ರಾಜ್ಯ ಮಟ್ಟದ ಕವಿಗೋಷ್ಠಿಗಳಲ್ಲಿ, ಜಿಲ್ಲಾ ಮಟ್ಟದ ಕವಿಗೋಷ್ಠಿಯಲ್ಲಿ ಭಾಗವಹಿಸಿ ಆ, ಸಾಹಿತ್ಯ ಸೇವೆಯನ್ನು ಕೂಡ ಇವರು ಮಾಡ್ತಾ ಇದ್ದಾರೆ. ಈಗ ನಿಮಗಾಗಿ ಹಾಗೂ ನನಗಾಗಿ ಒಂದು ಹನಿಗವನವನ್ನು ನಮ್ಮ ಸದ್ದಾಂರವರು ಹೇಳ್ತಾ ಇದ್ದಾರೆ. ದಯಮಾಡಿ ಒಂದು ಹನಿಗವನ ಹೇಳಪ್ಪ ನಮ್ಮ ಸ್ನೇಹಿತರಿಗೋಸ್ಕರ.
ಹೌದಾ, ಹೇಳ?
ಏ ಹೇಳಿ ಹೇಳಿ.
ಓಕೆ, ಇದು ಮೋಜು ಮಸ್ತಿಗೋಸ್ಕರ ಅಷ್ಟೇ. ಹೇಳ ಸರ್?
ಹೇಳಿ ಹೇಳಿ, ಜೋರಾಗಿ ಹೇಳಿ.
ಓಕೆ. ಕಣ್ಣ ಕಾಡಿಗೆಯೂ ಕೂಡ ಜಾರಿ ಹೋಯಿತು ಕಂಡು ಅವಳ ಅಂದಕ್ಕೆ.
ವಾ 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 ವಾ.
ಕಣ್ಣ ಕಾಡಿಗೆಯೂ ಕೂಡ ಜಾರಿ ಹೋಯಿತು ಕಂಡು ಅವಳ ಅಂದಕ್ಕೆ.
ವಾ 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 ವಾ.
ಏನೆಂದು ವರ್ಣಿಸಲಿ, ಪದಗಳಿಗೆ ಸಿಗದವಳು ನನ್ನಾಕೆ.
ವಾ ವಾ ವಾ. ಹಾಗಾದ್ರೆ ನಿಮ್ಗೆ ಇನ್ನೂ ಸಿಕ್ಕೇ ಇಲ್ಲ ಹಂಗಾರೆ.
ಸಿಕ್ಕಿದ್ದಾಳೆ sir.
Thank you. ಒಳ್ಳೇದಾಗಲಿ ಸದ್ದಾಂ. ಹೀಗೆ ಸಾಹಿತ್ಯ ಸೇವೆಯನ್ನು ಮಾಡ್ತಾಯಿರಿ, ಎಲ್ಲರಿಗೂ ನಿಮ್ಮ ಸಾಹಿತ್ಯದ ಮೂಲಕ ನಗಿಸ್ತಾ ಇರಿ, ಸಾಹಿತ್ಯದ ಸೇವೆಯನ್ನು ಇನ್ನೂ ಮುಂದುವರ್ಸ್ಕೊಂಡು ಹೋಗಿ ಅಂತೇಳಿ ಶುಭ ಕೋರ್ತೀನಿ. ನಿಮಗೆ ಒಳ್ಳೇದಾಗಲಿ, ಮುಂದಿನ ಭವಿಷ್ಯ ಒಳ್ಳೇದಾಗಲಿ. ನಮಸ್ಕಾರ ಸ್ನೇಹಿತರೆ.
Thank you sir, thank you sir.
ನಮಸ್ಕಾರ ಸದ್ದಾಂ.